ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇಲ್ಲಿ ನೋಡ್ತಾ ಇರ್ಬೋದು ಒಂದು ಸೋಲಾರ್ ಒಂದು ಸಿ ಸಿ ಕ್ಯಾಮ್ರಾ ಅಂತ ಹೇಳ್ಬೋದು. ಈ ಕ್ಯಾಮ್ರಾ ಯಾವ ಥರ ವರ್ಕ್ ಮಾಡುತ್ತೆ, ಯಾಕಂದ್ರೆ ಎಷ್ಟೋ ಜನ ರೈತರು ಒಂದು ಆಳು ಇಡ್ಬೇಕಾಗುತ್ತೆ, ಆದ್ರೆ ಈ ಇದು ಯಾವ ಥರ ವರ್ಕ್ ಮಾಡುತ್ತಾ ಅಂತೇಳಿ ಆ, ಇಲ್ಲಿ ನಾವು ನೋಡ್ಬೋದು. ಸರ ಸರ್ ಸರ್ ಇದು ಯಾವ ಥರ ವರ್ಕ್ ಮಾಡ್ಬೋದು ಸರ್?
ಹಾ ಹೇಳಿ.
ಸಿಗ್ನಲ್ ಕೊಡುತ್ತಾ
ಇದು ನೋಡಿ, ಇದು ಸೋಲಾರ್ C C camera. ಇದು ನಾನು ಅಲ್ಲಿ ಮೂರರಿಂದ ನಾಲ್ಕು ದಿನ ತೋಟದಲ್ಲಿ ಮ್ಯಾಕ್ಸಿಮಮ್. ನಾನು ಎಲ್ಲೋದ್ರು ನನ್ನ ತೋಟನ ಕಾಯೋದು ಸಿ ಸಿ ಕ್ಯಾಮ್ರಾ ಇದು. ಇಲ್ಲಿ ಯಾವ ನಾಯಿ ಬಂದ್ರು ಸಿ ಸಿ ಕ್ಯಾಮ್ರಾ ಕ್ಯಾಪ್ಚರ್ ಮಾಡುತ್ತೆ,
ಸರ್? ಸಿ ಸಿ ಕ್ಯಾಮ್ರಾ ಎಲ್ಲ ನಿಮ್ ಕಾಯ ಸರ್.
ಕ್ಯಾಪ್ಚರ್ ಮಾಡುತ್ತೆ. ನೋಡಿ, ನಾನೀಗ ಅಲ್ಲಿ ಅಲ್ಲಿ ಯಾರೋ ಬಂದ್ರು ನಾನು ಕೂಗಿದ್ರೆ ಅವ್ರಿಗೆ ಕೇಳಿಸುತ್ತೆ. ಸುಮಾರು ಒಂದು ನೂರು ಮೀಟರ್ವರೆಗೆ ನಾನು ಕೂಗಿದ್ರೆ, ಏ ಯಾರಿದ್ದೀರಪ್ಪ ಅಂತ ಹೇಳಿದ್ರೆ ಆ ಸರೌಂಡಿಂಗ್ ಒಂದು ಎಚ್ಚರಿಕೆ ಗಂಟೆ ಅದು. ನೋಡಿ, ನಿಮಗೆ ಕೇಳಿಸ್ತಾ ಇದೆ ನೋಡಿ ಅದು. ಹಾ, ಆಮೇಲೆ ಇಮಿಡಿಯೇಟ್ಲಿ ನಿಮ್ಮ ಫೋಟೋನ ಮೋಷನ್ ಕ್ಯಾಪ್ಚರ್ ಮಾಡುತ್ತೆ. ನಿಮ್ ಫೋಟೋ ತಗೊಂಡು,
ನಮ್ಮ ಫೋಟೋನೇ ಕ್ಯಾಪ್ಚರ್ ಮಾಡುತ್ತೆ ಸರ್.
ಹಾ, ನಿಮ್ ಫೋಟೋ ಕ್ಯಾಪ್ಚರ್ ಮಾಡ್ಕೊಡುತ್ತೆ.
ಹಾಂ ಹಾಂ
ನಿಮ್ಮ ಫೋಟೋ ಮಾಡಿ ಒಂದು ಟೆನ್ ಸೆಕೆಂಡ್ ವಿಡಿಯೋ ಹಾಕ್ಬಿಡುತ್ತೆ ಅದು.
ಓಹೋ
ಹಾ, ನೋಟಿಫಿಕೇಶನ್ ಬಂದ್ಬಿಡುತ್ತೆ ಇಮಿಡಿಯೇಟ್ಲಿ ಅದು.
ಸರ್, ನಾವು ಕನಿಷ್ಠ ಎಷ್ಟು ಮೀಟರ್ ದೂರ ಇರ್ಬೋದು
ನೋಡಿ ಕ್ಯಾಮ್ರಾ ನೋಡಿ ಹೆಂಗ್ ಬೆನ್ನತ್ತಿದೆ ನಿಮ್ಮನ್ನ. ಅಲ್ಲಿ ನೋಡಿ ಅಲ್ಲಿ ಕ್ಯಾಮ್ರಾ, ಅಲ್ಲಿ ನೋಡಿ ಅಲ್ಲಿ ನಿಮ್ಮನ್ನ ಬೆನ್ನತ್ಕೊಂಡ್ ಬರ್ತಾ ಇದೆ ಅದು. ಹಾ
ನಾವು ಯಾವ ಕಡೆ ಹೋಗ್ತೀವಿ ಆ ಕಡೆ ಕ್ಯಾಮ್ರಾ.
ಹಾ, ಕ್ಯಾಮ್ರಾ ಬರುತ್ತೆ.
ಹಾಂ
ಇಲ್ಲ, ತುಂಬಾ ಒಳ್ಳೆ ಸೋಲಾರ್ ಸಿ ಸಿ ಕ್ಯಾಮ್ರಾ ನನಗೆ. ಇದೆಲ್ಲ ತೋಟ ನೋಡ್ಕೊಳ್ಳಿಕ್ಕೆ.
ಹಾಂ
ಇಲ್ಲಿ ಏನ್ ಸಾಮಾನ್ ಇದ್ರು ಹೊರಗಡೆ ಇಟ್ಟು ಹೋಗ್ತೀನಿ, ಯಾರು ಬಂದ್ಬಿಟ್ಟಲ್ಲ ಇಲ್ಲಿ. ಆ ಹೌದು
ಸರ್, ಅದೊಂದು ಕ್ಯಾಮ್ರಾ ಇದ್ರೆ ಸಾಕು ಒಂದು.
ಹೌದು, ಅದೊಂದು ಕ್ಯಾಮ್ರಾ ಇದ್ರೆ ಸಾಕು ನನಗೆ. ಹಾ, ಅದ್ರಲ್ಲೇ ನೋಡೋದು ಬಹಳ ಭಯ ಇದೆ ಇದರ ಕ್ಯಾಮ್ರಾದಿಂದ.
ಹ್ಞೂ ಸರ್, ನೀವೆಲ್ಲ ಇದರಲ್ಲೇ ನೋಡ್ಬೋದು ಸರ್. ಮತ್ತು ವಾಯ್ಸ್. ಹಾಂ ಸರ್,
ಹಾ, ಬಹಳ ಭಯ. ಕ್ಯಾಮ್ರಾ ಇದೆಯಪ್ಪ, ಹಾ, ಇಲ್ಲಿ ಸೋಲಾರ್ ಕ್ಯಾಮ್ರಾ ಇದೆ.
ಹಾಂ ಸರ್.
ಹಾ, ಆ ಥರ
ಸರ್, ಬರೇ ಫೋಟೋ ರೆಕಗ್ನೈಸ್ ಮಾಡೋದಲ್ದ ವಾಯ್ಸನ್ನು ಕೊಡುತ್ತೆ ಸರ್.
ನಾವು ನಾವು ಫೋನ್ ಮಾಡಿದ್ರೆ ಮಾತಾಡ್ಬೋದು ಅಲ್ಲಿ. ಅಲ್ಲಿ ಯಾರು ಆಮೇಲೆ ಅಲ್ಲಿ ಯಾರು ಬಂದ ತಕ್ಷಣ ಅಲಾರ್ಮ್ ಬರುತ್ತೆ, ನೋಟಿಫಿಕೇಶನ್ ಬರುತ್ತೆ ನಮಗೆ, ಯಾರು ತೋಟದಲ್ಲಿ ಬಂದಿದ್ದಾರೆ ಬಂದಿದ್ದಾರೆ ಅಂತೇಳಿ.
ಹಾಂ ಹಾಂ ಸರ್.
ಒಂದು ಒಂದು ಟೆನ್ ಸೆಕೆಂಡ್ ವಿಡಿಯೋ ಮಾಡಿ ಇಮಿಡಿಯೇಟ್ಲಿ ಹಾಕ್ಬಿಡುತ್ತೆ. ನಾವು ಇಮಿಡಿಯೇಟ್ಲಿ ನೋಡಿ, ನಾವು ಫೋಟೋ ನೋಡಿ ವಿಡಿಯೋ ನೋಡ್ಕೊಂಡು ಇಮಿಡಿಯೇಟ್ಲಿ ಕಾಲ್ ಮಾಡಿದ್ರೆ ಅವ್ನ ಜನ ಅವಾಯ್ಡ್ ಮಾಡ್ಬೋದು ಅಲ್ಲಿಂದ ನಾವು.
ಹೋ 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 ಸುಮ್ಮನೆ ಅಲ್ಲಿಂದ ನಾವು
ಏಯ್ ಏಯ್ ಯಾರು ನೀನು, ಎಲ್ಲಿಯಾಗ ಬಂದಿದ್ಯಾ ನೀನು, ಏನಿದೆ ಕೆಲಸ, ಇಲ್ಲೆಲ್ಲ ಕ್ಯಾಮ್ರಾ ರೆಕಾರ್ಡ್ ಇದೆ ಅಂತ ಅಂದ್ಬಿಟ್ರೆ ಸಾಕಿದ್ರೆ ಓಡೋಗ್ಬಿಡ್ತಾರೆ, ವಾಯ್ಸಿಗೆ ಎದುರು ಬರ್ತಾರೆ.
ಆ ವಾಯ್ಸ್ಗೆ ಅರ್ಧ ಎದುರು ಹೋಗ್ಬಿಡ್ತಾರೆ ಸರ್.
ಇಲ್ಲಿಲ್ಲ, ಇಲ್ಲ ಅಂದ್ರೆ ಇವೆಲ್ಲ ಹಣ್ಣು ಇರ್ಲಿಕ್ಕೆ ಸಾಧ್ಯನೇ. ನೀವು ನೋಡಿದ್ರಲ್ಲ, ಆ ಚಿಕ್ಕು ಇದೆ, ಮೋಸಂಬಿ ಹಣ್ಣಿದೆ, ಮಾವಿನ ಹಣ್ಣಿದೆ, ಬಟರ್ ಫ್ರೂಟ್ ಇದೆ, ಆಮೇಲೆ ಪ್ಯಾರ್ಲೆ ಹಣ್ಣಿದೆ.
ಸರ್, ಈ ತೋಟದಾಗ ಏನೇ ಇರ್ಬೋದು ಸರ್?
ಹಾ, ಒಂದ್ ಸ್ವಲ್ಪ ತೆಂಗಿನ ಗಿಡಗಳಿದೆ, ಒಂದು ಐದಾರು ತೆಂಗಿನ ಗಿಡಗಳು, ಅಲ್ಲಿ ತೆಂಗಿನಕಾಯಿ ಇದೆ, ಅಡಿಕೆ ಇದೆ ನೋಡ್ರಿ, ಡ್ರಮ್ಮು ಅವೆಲ್ಲ ಹೊರಗಡೆನೆ ಇಟ್ಟಿದ್ದೀನಿ ನೋಡ್ರಿ, ನೀವು ಅಬ್ಸರ್ವ್ ಮಾಡ್ರಿ ನೀವು.
ಹ್ಞೂ ಹ್ಞೂ
ಹಾ, ಇಲ್ಲ ಆ ಥರ ಯಾರು ಬರೋದಿಲ್ಲ, ಏನೋ ಒಂದು ಸೇಫ್ಟಿ ಇದೆ.
ಹ್ಞೂ
ಹ್ಮ್ ಪೈಪ್ಗಳಿದಾವೆ ಎಲ್ಲ ತೋಟದಲ್ಲಿ. ಹಾ, ಅಲ್ಲೆಲ್ಲ ಪೈಪ್ಗಳು ಇಟ್ಟಿದ್ದೀನಿ.
ಹ್ಞೂ ಸರ್,
ಅದೊಂದು ಕಾಪಾಡ್ತಿದೆ ಸೋಲಾರ್ ಸಿ ಸಿ ಕ್ಯಾಮ್ರಾ, ತುಂಬಾ ಒಳ್ಳೇದಿದೆ solar C C camera.
ಒಂದು solar C C sir ಎಷ್ಟು ಖರ್ಚಾಗ್ಬೋದು ಸರ್?
ಅದು ಒಂದು ಟೆನ್ ತೌಸಂಡ್ ಒಳಗಡೆ ಇದೆ, ರೈತರು ಮೋಸ ಹೋಗಬಾರ್ದು.
ಹಾಂ
One three sixty degree rotation camera ಅದು Twenty four hours on ಇರ್ತದೆ.
ಹಾಂ sir. ಹ್ಞೂ
ಯಾವ್ಯಾವ ಕಂಪ್ನಿ ಲೋಕಲ್ ಹಾಕ್ಸೋಬಾರ್ದು, ರೈತರು ಹಾಕ್ಸ್ಕೊಂಡ್ರೆ ಒಳ್ಳೆ ಕಂಪ್ನಿ ನೋಡಿ ಹಾಕ್ಸ್ಕೊಂಡು ಹಾಕ್ಸೋಬೇಕು ಅದನ್ನು.
ಹ್ಞೂ ಹಾಂ
ಒಂದು ಈಸಿ ಅದು ಒಂದಿದೆ ಇದರಲ್ಲಿ ಆ್ಯಪು, ಟ್ರೂ ಟ್ರೂ ಕ್ಲೌಡ್ ಅಂತ ಹೇಳಿ ಒಂದು ಆ್ಯಪ್, ಅದನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ರೆ ನಮಗೆ ನಾವು ಕುಂತು ಎಷ್ಟೊತ್ತರಲ್ಲಾರ ಕ್ಯಾಮ್ರಾ ನೋಡ್ಕೋಬೋದು.
ಹಾಂ ಸರ್.
ಕುಂತ ಜಾಗದಲ್ಲೇ ಕ್ಯಾಮ್ರಾ ಎಲ್ಲೋ ಇದ್ರೂ ಕಂಟ್ರೋಲ್ ಮಾಡ್ಬೋದು.
ಸರ್ ಎಷ್ಟು ಮೊಬೈಲಲ್ಲಿ ನಾವು ಇದು ನೋಡ್ಬೋದು?
ಎರಡು ಮೊಬೈಲಲ್ಲಿ ನೋಡ್ಕೋಬೋದು, ಎರಡು ಮೊಬೈಲಲ್ಲಿ ಹ್ಮ್ ನೋಡ್ಕೋಬೋದು, ಎರಡು ಮೊಬೈಲಲ್ಲಿ.
ಎರಡು ಮೊಬೈಲ್ ನೋಡ್ಬೋದು. ಹಾಂ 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 ಸರ್. ಈ ತೋಟದಾಗ ಇವರೇ ಬಂದಾರ ಈ ಥರ?
ಹಾ, ಈಗ ಗೊತ್ತಾಗ್ಬಿಡುತ್ತೆ ನಮಗೆ. ಅಲ್ಲಿ ಎಂಟ್ರೆನ್ಸಿಗೆ ಹಾಕೊಂಡ್ಬಿಟ್ರೆ ಒಳಗೆ ಯಾರು ಬರ್ತಾರೆ ಅಂತ ಸುತ್ತಲೂ ತಂತಿ ಬೇಲೆ ಇದೆ, ಫೆನ್ಸಿಂಗು.
ಹಾಂ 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 ಸರ್ ಒಂದೇ ಕ್ಯಾಮ್ರಾ ಆದ್ರೆ ಸಾಕು,
ಈ ಕಡೆ ಎಂಟ್ರೆನ್ಸಿಗೆ ಯಾರು ಬರ್ತಾರೆ ಗೊತ್ತಾಗ್ಬಿಡುತ್ತೆ ಅಲ್ಲಿ. ಒಂದು ಎಂಟ್ರೆನ್ಸಿಗೆ ಒಂದಿದ್ರೆ ಸಾಕು ನಮಗೆ.
ಒಂದೇ ಸರ್.
ಅಂದ್ರೆ ಸುತ್ತಲೂ ತಂತಿ ಬೇಲೆ ಇರೋದ್ರಿಂದ ನನಗೆ ಒಂದು ಸಾಕು ಅನ್ಸುತ್ತೆ.
ಹಾಂ ಹಾಂ ಇದು ಎಷ್ಟು ಮೀಟ್ರ್ ರೆಕಗ್ನೈಸ್ ಮಾಡ್ಬೋದು ಸರ್?
ಎಂಟ್ರೆನ್ಸಿಗೆ ಒಂದಿದ್ರೆ ಸಾಕು. ಸುಮಾರು ಒಂದು ಒಂದು fifty to hundred meter, fifty to seventy five ವರೆಗೆ ಬರ್ಬೋದು.
ಹಾಂ ಹಾಂ
ಕ್ಲಿಯರ್ ಫಿಫ್ಟಿವರೆಗೆ ಬರುತ್ತೆ, ಫಿಫ್ಟಿ ಮೀಟರ್ವರೆಗೂ. ಹಂಗೆ ರೆಕಗ್ನೈಸ್ ಅಂದ್ರೆ ಅಬ್ಸರ್ವೇಷನ್ ತಿಳಿಸುತ್ತದು.
ಹಾಂ
ಒಂದು ನಾಯಿ ಬಂದರೂ ಕ್ಯಾಚ್ ಮಾಡುತ್ತೆ, ಕ್ಯಾಪ್ಚರ್ ಅದು.
ಹಾಂ ಹಾಂ
ಒಂದು ಏನು ಕ್ಯಾಮ್ರಾ ಹತ್ರ ಏನು ಟಚ್ ಆದ್ರೂ ಕ್ಯಾಪ್ಚರ್ ಮಾಡಿ ಹಾಕುತ್ತದು. ತುಂಬಾ ಒಳ್ಳೆ ಕ್ಯಾಮ್ರಾ ಅದು. ಹ್ಮ್
ಸರ್ ಒಂದು ದಿವಸ ನಾವು ಬಿಟ್ಟರೆ ನಡೀತಂತ ಸರ್ ಕ್ಯಾಮ್ರಾ ಇದರಿಂದ ಸರ್.
ಹೌದೌದೌದು.
ಹಾಂ ಹಾಂ ಸರ್. ಸರ್ ಅದು ಅತಿ ಕಡಿಮೆ ಮೊತ್ತದ್ದು ಏನಾರು ಹಾಕ್ಸಿ ರೈತ ಏನಾರು ಇದಾದ ಸರ್?
ಇಲ್ಲ ಇಲ್ಲ, ಸುಮ್ಮನೆ ಹಾಕ್ಸಿದ್ರೆ ಅದು ಏನೂ ಬರೋದಿಲ್ಲ. ಲಾಸ್ಟಿಗೆ ಕ್ಯಾಮ್ರಾದವರಿಗೆ ಕಂಪ್ನಿಯವ್ರಿಗೆ ಬೈತಾರೆ ಅವರು, ಯಾವನ್ ಕಂಪ್ನಿನೋ ಯಾವನ್ ಕ್ಯಾಮ್ರಾನೋ ಸರಿ ಇಲ್ಲ, ಪಾಪ ಅವ್ರ ಜೀವ ತಿಂತಾರೆ.
ಹಾಂ ಹಾಂ ಹಾಂ
ಒಳ್ಳೇದು ಹಾಕ್ಸ್ಕೋಬೇಕು. ಒಂದು ಹತ್ತು ಸಾವಿರದ ಒಳಗಡೆ ಇದೆ ಕ್ಯಾಮ್ರಾ ಅದು, ಒಳಗಡೆ ಇದೆ ಕ್ಯಾಮ್ರಾ, ಒಳ್ಳೆ ಕ್ಯಾಮ್ರಾ ಅದು.
ಹತ್ತು ಸಾವಿರದೊಳಗೆ ಸರ್. ಹಾಂ ಹಾಂ
ಅದು ಟೂ ಯಾವುದೋ ಒಂದು ಕಂಪ್ನಿ ಇದೆ, ನನಗೆ ನೆನಪಿಲ್ಲ ಅದು.
ಹಾಂ ಹಾಂ ಸರ್.
ಆ ಕ್ಯಾಮ್ರಾ ಹಾಕ್ಕೋಬೇಕು.
ಸರ್ ಎಷ್ಟು ವರ್ಷ ಆಯ್ತು ಹಾಕ್ಸಿ?
ಅದು ಒಂದು ಟೂ ಇಯರ್ಸ್ ಆಯ್ತದೆ.
ಟೂ ಇಯರ್ಸ್. ಏನು ಸಮಸ್ಯೆ ಇಲ್ಲ ಸರ್?
ಹ್ಞೂ ಏನೇನಿಲ್ಲ, ಎಲ್ಲ ಬ ಬೆಳಿಗ್ಗೆ ಬಂದು ನನಗೆ ಹಣ್ಣುಗಳು ಸಿಕ್ತಿದ್ವಾ, ನನಗೆ ಹಣ್ಣುಗಳೆಲ್ಲ ಹಂಗೆ ಇದೆ ನೋಡಿದಿರ ನೀವು?
ಏನಿಲ್ಲ. ಹಾಂ ಸರ್.
ಎಲ್ಲ ಇಲಿ ತಿಂದವೇನೆ, ಬೇರೆ ಯಾರು ಬಂದ್ಬಿಟ್ಟಿಲ್ಲ ಅದನ್ನ.
ಬಟರ್ ಫ್ರೂಟ್ ಇದೆ ಸರ್.
ಹಾ ಹೌದಲ್ಲ, ಇಲಿ ತಿಂದಿದಾವಲ್ಲ, ಇಲಿ ಅಳಿಲಿ ತಿಂದಿದಾವೆ, ಬಟ್ ಮನುಷ್ಯ ಮುಟ್ಟಿಲ್ಲ ಅದನ್ನ.
ಹಾಂ ಸರ್. ಹೌದು ಸರ್. ಪ್ರಾಣಿ ಪ್ರಾಣಿ ಪಕ್ಷಿಗಳು ತಿಂದ ಹೊರತು ಮನುಷ್ಯ ಬಂದು ಮುಟ್ಟಿಲ್ಲ.
ತಿಂದಿದಾವ, ಮನುಷ್ಯ ಮುಟ್ಟಿಲ್ಲ. <laughs> ಕ್ಯಾಮ್ರಾ ಭಯ ಹಂಗಿದೆ.
ಯಾಕಂದ್ರೆ ಕ್ಯಾಮ್ರಾ ಭಯ. ಯಾವುದೋ ಒಂದು ಕ್ಯಾಮ್ರಾ ಇದ್ರೆ ಸಾಕು ಸರ್, ಒಂದು ಒಳ್ಳೆ ಬೆಳೆ ನಾವು ತಗೋಬೋದಲ್ಲ ಸರ್.
ಹೌದು ಹೌದು ಹೌದು, ಬೆಳಿಬೋದು, ಕಾಯ್ಬೋದು. ಹಾಂ
ಸರ್ ಈಗ ರೈತ ಏನಾಗಿದೆ ಸರ್, ಬರೇ ನಾನು ಹೊಲ್ದಾಗ ಬಿದ್ದು ಸಾಯ್ಬೇಕು, ಹೊಲ್ದಾಗಿದ್ರೆ ನನಗೆಲ್ಲ ಆಗುತ್ತಾ ಅಂತ ಇಂಥರ ಹೊಸ ಟೆಕ್ನಾಲಜಿ ಸರ್ ಇದು ರೈತಗೆ ಬೇರೆ ಬೇರೆ ಹೊಲಕ್ಕೆ ಹೋಗಕ್ಕೆ ಅನುಕೂಲ ಆಗುತ್ತಲ್ಲ ಸರ್, ಬೇರೆ ಕೆಲಸಕ್ಕೆ.
ಹೌದು. ಒಂದು ಅಂದ್ರೆ ಇದು ಯಾವ ರೈತರಿಗೆ ಅನುಕೂಲ ಅಂದ್ರೆ, ನಮ್ಮಂತ ಈ ಲೋಕಲ್ ಸ್ವಲ್ಪ ಇರೋದು ಕಡಿಮೆ ಅಲ್ಲ ನಾವು, ನಮ್ಮಂತ ರೈತರಿಗೆ ಭಾಳ ಅನುಕೂಲ.
ಹಾಂ ಹಾಂ
ಆಮೇಲೆ ಸುತ್ತಲೂ ತಂತಿ ಬೇಲಿ ಹಾಕೊಂಡು ಕಾಂಪೌಂಡು ಗೇಟ್ ಗೀಟ್ ಮಾಡ್ಕೊಂಡು ಇದು ಗೇಟ್ ಮಾಡ್ಕೊಂಡಿರ್ತಾರಲ್ಲ, ಆ ಎಂಟ್ರೆನ್ಸ್ ಒಂದೇ ಜಾಗ ಇದ್ರೆ ಅಂಥವ್ರಿಗೆ ಮಾತ್ರ ಭಾಳ ಅನುಕೂಲ ಆಗುತ್ತೆ ಅದು.
ಹಾಂ ಹಾಂ ಹ್ಞೂ ಸರ್.
ಯಾಕಂದ್ರೆ ಎಂಟ್ರೆನ್ಸ್ ಅಲ್ಲಿ ಅಲ್ಲೇ ಬರ್ಬೇಕಲ್ಲ. ಈಗ ಕುರಿ ದನ ಮೇಕೆ ಈ ಸೈಡಿಗೆ ತಂತಿ ಬೇಲಿ ಇದೆ, ತಂತಿ ಬೇಲಿಂದ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅವರು.
ಸಾಧ್ಯನೇ ಇಲ್ಲ ಸರ್.
ಬರ್ಬೇಕು ಲಾಸ್ಟಿಗೆಲ್ಲ ಗೇಟ್ ಮುಖಾಂತರನೇ ಬರ್ಬೇಕು. ಗೇಟ್ ಮುಖಾಂತರ ಬಂದ್ರೆ ಕ್ಯಾಚ್ ಆಗ್ಬಿಡ್ತಾರೆ ಅವರು.
ಹಾಂ ಹಾಂ ಹಾಂ
ತಂತಿ ಬೇಲಿಯಲ್ಲಿ ಕಟ್ ಮಾಡಂಗಿಲ್ಲ, ನುಗ್ಸಂಗಿಲ್ಲ ಅಲ್ಲಿ.
ಎಲ್ಲಿ ತ ಸಾಧ್ಯನೇ ಇಲ್ಲ ಸರ್.
ಹಾ ಇಲ್ಲೇ ಬರ್ಬೇಕು ಅವರು.
ಹಾಂ ಹಾಂ
ಹಂಗಾಗಿ ನಮಗೆ ಹಸುಗಳು ಆಗ್ಲಿ ಕುರಿ ಮೇಕೆ ಒಳಗಡೆ ಬಿಡ್ಲಿಕ್ಕೆ ಕಾಯ್ಬೇಕಂದ್ರೆ ನಮಗೆ ಕ್ಯಾಮ್ರಾ ಬೇಕು, ನಮಗೆ ತುಂಬಾ ಒಳ್ಳೇದು.
ಭಾಳ ಬೆಸ್ಟ್.
ಹೌದು, ಮೊನ್ನೆ ಯಾರೋ ಕುರಿ ತಗೊಂಬಂದಿದ್ರು, ಒಂದು ವಿಡಿಯೋ ಕ್ಲಿಪ್ ಇದೆ, ಅಲ್ಲಿಂದಾನೇ ಬೈದೆ, ಹಾ ಕುರಿ ಹಿಡ್ಕೊಂಡು ಹೋಗಲ್ಲ ವಾಪಸ್ ಓಡೋಗ್ಬಿಟ್ಟಂಗೆ.
ಹ್ಞೂ
ಹಾ ಅಲ್ಲಿ ಹೋಗ್ತಾರೆ, ಓ ಅಲ್ಲಿ ಹೋಗ್ತಾರೆ, ಏನೋ ಸುಮ್ಮನೆ ಕಾಮನ್ ಆಗಿ ಹೋಗ್ತಾರೆ, ಕೂಗಿದ ತಕ್ಷಣ ವಾಪಸ್ ಕ್ಯಾಮ್ರಾ ನೋಡೋದು ಓಡೋಗ್ಬಿಡ್ತಾರೆ ಹಂಗೆ.
ಓ ಆ ವಯಸ್ಸು ಕೇಳಿದ್ರೆ ಓಡೋಗ್ಬಿಡ್ತಾರೆ
ಹೌದು, ತುಂಬಾ ಸೇಫ್ಟಿ ಇದೆ, ತುಂಬಾ ಒಳ್ಳೇದದು.
ಓಡೋಗ್ಬಿಡ್ತಾರೆ.
ಆ, ಅನುಕೂಲ ಮಾಡ್ಕೊ ಪ್ರಗತಿಪರ ರೈತರು ಅಥವಾ ಸಿಟಿಯಲ್ಲಿರೋರು. ನಾನು ಬೆಂಗಳೂರಲ್ಲ, ನಾನು ಗೋವಾ ಅಲ್ಲ, ಎಲ್ಲಿಗೆ ಹೋದ್ರು ನನ್ನ ಮೊಬೈಲ್ ಕ್ಯಾಮ್ರಾ ನೋಡ್ಕೋಬೋದು ನಾನು, ಅಲ್ಲಿಂದನೇ ಕೂಗ್ಬೋದು, ಇವ್ನ ಎಲ್ಲಿ ಬಂದ ಅಂತಾರೆ <laughs> ಮಾತಾಡ್ ನೋಡ್ಕೊಂಡು.
<laughs> ಹ್ಞೂ ಸರ್.
ಹಾ ಇಲ್ಲ, ಚೆನ್ನಾಗಿದೆ.
ಒಂದು ರೀತಿ ಬೆಸ್ಟ್ ಒಂದು.
ಭಾಳ ಭಾಳ ಭಯನೂ ಇದೆ ಅದರಿಂದ. ಕ್ಯಾಮ್ರಾ ನೋಡ್ತಾನಪ್ಪ ಅವನು, ಕ್ಯಾಮ್ರಾ ನೋಡ್ತಾನೆ, ಹುಷಾರಿರ್ಬೇಕಲ್ಲ, ತೋಟದಲ್ಲಿ ಹೋಗ್ಬಾರ್ದು ಅಂತೇಳಿ, ದೂರ ಹೋಗ್ಬೇಕಂತೇಳಿ ಭಯ ಇದೆ.
ಯಾಕೆ ಬೇಕು ದೂರ ಹೋಗೋಣ. ಹ್ಞೂ ಸರ್.
ಒಳ್ಳೇದದು ಕ್ಯಾಮ್ರಾ ಹಾಕ್ಸ್ಕೊಂಡ್ರೆ ಚೆನ್ನಾಗಿ.
ಎನಿ ಟೈಮ್ ಯಾರ ಅದ್ರ ಹತ್ರ ಹೋದ್ರೂ ಅದು ಇದು ಮಾಡ್ತಾರೆ.
ಹೌದು, ಕ್ಯಾಪ್ಚರ್ ಮಾಡಿ ವಿಡಿಯೋ ಹಾಕ್ಬಿಟ್ಟು ಟೆನ್ ಸೆಕೆಂಡ್ ವಿಡಿಯೋ ಹಾಕ್ಬಿಡುತ್ತೆ ನಮಗೆ.
ಹ್ಮ್
ಅವರು ಮೂಮೆಂಟು, ಮೋಷನ್ ಎಲ್ಲ ಹಾಕ್ಬಿಡುತ್ತೆ ಅವರು.
ಹ್ಮ್ ಅವನ್ ನೋಡಿ ನೀವು ಮಾತಾಡ್ಬೋದು.
ಹಾಂ, ಇಮಿಡಿಯೇಟ್ಲಿ ನಮಗೆ ಆ, ಇದು ನೋಟಿಫಿಕೇಶನ್ ಬಂದ್ಬಿಡುತ್ತೆ ಕ್ಯಾಮ್ರಾದಲ್ಲಿ, ಮೊಬೈಲಲ್ಲಿ.
ಹಾಂ ಹಾಂ ಹಾಂ
ನಾವು ಇಮಿಡಿಯೇಟ್ಲಿ ಕಾಲ್ ಮಾಡ್ಬೋದು ಅದೇ ವ್ಯಕ್ತಿಗೆ ರಿಟರ್ನ್ ಹಂಗೆ ಸಡನ್ಲಿ, ಯಾಕಪ್ಪ ಅಲ್ಲಿದೆಯಾ ನೀನು, ಏನಿದೆ ನೀನು ಅಂತ. ಅವನಲ್ಲೇ ಅಲ್ಲೇ ಹೋಗ್ಬಿಡ್ತಾನೆ ಪೀಸಲ್ಲಿಗೆ,
<laughs>
ಅಲ್ಲೇ ಅವನು ತಂಡ ಹೊಡ್ಬಿಡ್ತಾನೆ. ಆ, ಹಾಗಾಗುತ್ತೆ. ಬಟ್ ನೌಕರಿಯಲ್ಲಿರೋ ರೈತರಿಗೆ, ಹೊರಗಡೆ ಇರೋ ರೈತರಿಗೆ, ತ- ಊರಲ್ಲಿ ತೋಟಗಳಿದ್ರೆ, ಹಳ್ಳಿಗಳಲ್ಲಿದ್ರೆ ಅವ್ರು ಮಾಡ್ಕೊಳ್ಳೋಕೆ ಭಾಳ ಒಳ್ಳೇದಂತ.
ಹ್ಮ್ ಒಂದು ರೈತರಿಗೆ ಒಂದು ಬೆಸ್ಟ್ ಸರ್. ಆರ್ಟಿಕಲ್ಸ್ ಬೆಳೆಗೆ ಇರ್ತಾವೆ, ದುಬಾರಿ ಬೆಳೆಗೆ ಇರ್ತಾವೆ, ದುಬಾರಿ ಮಾಲ್ಗಳ ಹೊಲ್ದಾಗ ಹಾಕಿಟ್ಟಿರ್ತಾರ, ಅಂತರಿಗೆ ಒಂದು.
ಆ, ಬೆಳೆಗಳಿರುತ್ತೆ, ಮಾಲ್ಗಳಿಟ್ಟಿರ್ತಾರೆ, ಹಾ, ತುಂಬಾ ಅನುಕೂಲವಾಗುತ್ತೆ.